ಛೇ, ಹಾಳಾದ ಮನ್ಯಾಗ ಉಸಿರು ಗಡಿದಂಗೆ ಆಕತೈತಿ. ಆರಾಮ್ ಹಕ್ಕಿ ಗತಿ ಹರಡ್ಕೊಂತ ಇದನ್ ಕೈ ರೊಕ್ಕ ಇಸ್ಕೊಂಡು ಆರಾಮ್ ತಿಂದುಂಡು ಮಸ್ತ್ ಮಜಾ ಮಾಡ್ಕೊಂಡಿದ್ದೆ. ಏನಾಯ್ತ ಮದುವೆ ಮಾಡ್ಕೊಂಬಂದ್ರೆ ನಾನು ಅದ್ರಂಗ ಖುಷಿಯಾಗಿರ್ತೀನಿ ಅನ್ಕೊಂಡ್ರೆ ಈ ಮನೆ ತುಂಬ ಈ ನಮ್ನಿ ಜನ ಇವರು ಇವ್ರು ಇವ್ ಸಲುವಾಗಿ ನನಗೆ ಸಾಕಾಗಿ ಹೋತು. ಕಾಲ್ ಮುರಿದು ಕುಂದರ್ಸ್ದಂಗೆ ಆಗೈತಿ. ಸ್ವತಂತ್ರನೂ ಇಲ್ಲ, ಬೇಕು ಬೇಕಾಗಿ ತಿನ್ನಕ್ಕೂ ಇಲ್ಲ. ತಿಂದ್ರೆ ಇಷ್ಟು ನಮ್ನಿ ಮಾಡ್ತಾರೆ ಇವರು. ಏನು ಮಾಡಬಾರ್ದು ಮಾಡಿದ್ದೆ ನಾನು, ಏನು ತಿನ್ನಬಾರ್ದು ತಿಂದಿದ್ದೆ ನಾನು. ನೋಡಿದೆ ಎಷ್ಟು ಮಾಡ್ತಾರೆ ಹಂಗ. ಸಾಕಾಗಿ ಹೋತ್ ನನಗರ. ಒಟ್ಟು ಹಿತ್ಲ ಕಡೆನಾರ ಹೋಗಿ ಒಟ್ಟು ಗಾಳಿನಾರ ತಗೋತೀನಿ. ಒಂದು ನಮ್ನಿ ಜೈಲ್ನಾಗ ಹಾಕ್ದಂಗೆ ಆಗೈತೆ ನಾನು. ಓ, ಯಾರಿದು ಎಷ್ಟು ಚಂದ ಲಲಿತ ಕಾರು, ಎಷ್ಟು ಚಲೋ ಐತಲ್ಲ ಕಾರ್ ಇದು, ಎಷ್ಟು ಕಾಸ್ಟ್ಲಿ ಕಾರು, ದೊಡ್ಡ ಮನಿ, ಯವ್ವ ಯವ್ವ ನವನಂತ ಮನಿ. ಅಲ್ಲ, ನಾನು ಹಿತ್ಲ ಕಡೆ ಒಂದು ಸಲ ಬಂದು ನೋಡ್ಲೇ ಇಲ್ಲ ನಾನು. ಯವ್ವ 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 ಯವ್ವ, ಏನು ಚಂದ ಅದ ಈತ. ಇಂಥ ಮಳ್ಳಾಗದ್ಬಿಟ್ಟು ಹೋಗಿ ಹೋಗಿ ಇಂಥ ತನ್ನ ಜೊತೆ ಬೆನ್ನು ಹತ್ಕೊಂಡು ಬಂದೆ. ಇವರು ಯಾವ ಮಂದಿ ಅವ್ರು? ಏನವರು ಹುರ್ಕ ಹಾಕೊಂಡು ನಿಂತಾಳಲ್ಲ, ನಮ್ಮ ಮಂದಿ ಏನ ಹಂಗಿದ್ರೆ? ತಡಿ ನೋಡ್ತೀನಿ ತಡಿ.
अम्मी जान, मैं जाता हूँ।
ಹಾ ರೇ ಬೇಟಾ, ಆರಾಮ್ಸೆ ಜಾಕರಾನ.
हाँ अम्मी जान।
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಮಂದಿಯ, ಅಯ್ಯೋ ದೇವ್ರೆ, ನಮ್ಮ ಮಂದಿಯಾಗ ಇಷ್ಟು ಚಲೋ ಅದಾರ, ನಾ ನೋಡ್ರೆ ಹೋಗಿ ಹೋಗಿ ಜಾತಿ ಬಿಟ್ಟು ಇಂಥ ತನ್ ಕಟ್ಕೊಂಡು ಕುಂತ್ನಲ್ಲ. ಅಯ್ಯೋ ದೇವ್ರಿ, ಅಯ್ಯೋ ಇಂಥ ಕೆಲಸ ಮಾಡ್ಬಿಟ್ಟಲ್ಲ ನಾನು. ಅಯ್ಯೋ ಹೋಗೇ ಬಿಟ್ನಲ್ಲ, ಎಷ್ಟು ಚಂದಿದ್ದ, ಇನ್ನ ನೋಡ್ಬೇಕು ನೋಡ್ಬೇಕು ಅನ್ಸಾಕತ್ತಿತ್ತು. ಹೋಗ್ಬಿಡು. ಆದ್ರೆ ಹೆಂಗಾರ ಮಾಡಿ ಅವ್ರ ಒಂದು ಪರಿಚಯ ಮಾಡ್ಕೊಳ್ಳೆ. ತಡಿ, ಸುಮ್ಮನೆ ಮಾತಾಡ್ಸಿ ನೋಡ್ತೀನಿ, ಮದುವೆ ಪದವಿ ಆಗೈತೆ ಹೆಂಗ ಏನು ಎತ್ತ ಅಂತಂದು ಒಂಚೂರು ವಿಚಾರ ಮಾಡ್ತೀನಿ ತಡಿ. ಆಂಟಿ, ಅರೆ ಯಾರು ನಿಮ್ದು? ನಿಮ್ದಕ್ಕೆ ಪರಿಚಯ ಇಲ್ಲ ನಮಗೆ. ಹಾ ಅದು ಆಂಟಿ, ನಾನು ಇಲ್ಲೇ ಬಾಜು ಮನೆ ಐತಿ ಅಂದ. ಸುಮ್ಮನೆ ಹೆಂಗ ನೀವು ನಿಂತಿದ್ರಲ್ಲ ನೋಡಿದೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಓ ಅಚ್ಚಾ ಅಚ್ಚಾ, तेरा नाम क्या है बेटा? आंटी मेरा नाम नैना। नैना क्या तेरा नाम नैना है? अच्छा है अच्छा है। आंटी ಇವಾಗ ಹೋದ್ರಲ್ಲ ಅವ್ರು ಯಾರು? अरे तुमको उर्दू आता है क्या? उर्दू में बात करते? हाँ आंटी, थोड़ा थोड़ा आता है। हाँ अच्छा अच्छा है। ಹೌದು, ನಮ್ದು ಬೇಟ, ನಮ್ದು ಮಗ ಅವರು. ಹೌದಾ? ನಿಮ್ಮ ಮಗ ಎಷ್ಟು ಜನ ಮಕ್ಕಳು ನಿಮ್ಗೆ? ಏಕೆ ಏಕೆ ಮೇರಾ ಬೇಟ ಅಂದರೆ ಇವರೊಬ್ಬರೇ ನಮ್ದು ಮಗ. ಹೌದಾ? ನಿಮ್ಮ ಯಜಮಾನ್ರು? ಇಲ್ಲ, ನಮ್ದು ಯಜಮಾನು ಅಲ್ಲಕ್ಕೆ ಪಾಸ್ ಗಯೆ. ನಾವು ನಮ್ದು ಮಗ ನಾವು ಇಬ್ಬರೇ ಇರೋದು. ಅಯ್ಯೋ, ಯಾರ ಕಾಟನ ಇಲ್ಲ, ತಾಯಿ ಮಗ. ನಾನೇನಾರು ಇತ್ತನ್ ಬಟ್ಟಿಗೆ ಹಾಕೊಂಡಂದ್ರೆ ಈಗಿನ ಊರ್ ಬಂದನ್ಕನ ಅಲ್ಲಿ ಮಸೀದಿ ಮುಂದೆ ಭಿಕ್ಷೆ ಬೇಡ ಕುಂದ್ರಿಸಿ ನಾನು ಅವತ್ತು ಎಂಜಾಯ್ ಮಾಡ್ಬೋದು. ಅಯ್ಯೋ, ಎಂಥ ಚಾನ್ಸ್ ಮಿಸ್ ಮಾಡ್ಕೊಂಡೆ. ಆದ್ರೂ ಏನು, ಇಲ್ಲೇ ಇತ್ತಲ್ಲ ಮೀನಕ್ಕೆ ಗಾಳ ಹಾಕ್ದಂಗೆ ಗಾಳ ಹಾಕಿ ಹಾಕ್ತೀನಿ, ಸಿಕ್ಕಿದ್ರೆ ಬಟ್ ಮತ್ತೆ ಬಿಡಂಗೆ ಇಲ್ಲ ಮತ್ತೆ. ಹೌದಾ, ಇಬ್ರೇನಾ ಪಾಪ ಹಂಗಾಯ್ತಾ? ಏನು ಸರಿ, ಅಂದಂಗೆ ಏನು ಮಾಡ್ತಾರ ನಿಮ್ಮ ಮಗ ಕೆಲಸನ?
ಅವನು ಬ್ಯಾಂಕ್ ಮ್ಯಾನೇಜರ್ ಅದನ. ಅವನಿಗೆ ತಿಂಗಳಿಗೆ 2.5 ಲಕ್ಷ ಪಗಾರ ಬರುತ್ತಾ. ನಮ್ಮದು ಆಸ್ತಿಗೆ ಬಹುತ್ ಐತಿ. ನಮ್ಮದು ಆಸ್ತಿಗೆ ತಿಂತ ಇದ್ರೆ ಬೇಕಾದಂಗೆ ಐತಿ. ಅದೇ ನಮ್ಮದು ಮಗ ಇದನ್ನೆಲ್ಲ ಕುತ್ಕೊಂಡು ತಿನ್ನಕ್ಕೆ ಆಗಂಗಿಲ್ಲ, ನಾವು ಕಾಮ್ಗೆ ಕರ್ತೀವಿ, ಕಾಮ್ಗೆ ಮಾಡ್ತೀವಿ ಅಂತ ಹೇಳಿ ಕೆಲಸಕ್ಕೆ ಹೋಗ್ತಾರೆ.
ಅಯ್ಯೋ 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 ಅಯ್ಯೋ, ತಿಂಗಳಿಗೆ 2.5 ಲಕ್ಷನ? ಏಟ್ ತಿಂಡಿ ಏಟ್ ಬಿಟ್ಟು ಎಷ್ಟು ಎಂಜಾಯ್ ಮಾಡ್ಬೋದು. ಯವ್ವ, ಆಸ್ತಿ ಬೇರೆ ಇಷ್ಟಕ್ಕೊಂದೈತಂತ. ಯವ್ವ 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 ಯವ್ವ, ಮೊದ್ಲ ಕಣ್ಣಿ ಬೀಳಲ್ಲ ಯವ್ವ ಇವನು.
ಆಂಟಿ, ಮತ್ತೆ ಇವ್ರಿಗೆ ಮದುವೆ ಆಗೈತಾ? ಅರೇ ಬೇಟಾ, ಇನ್ನ ಆಗಿಲ್ಲ ಇವ್ರದ್ದು ಮದುವೆ. ನಾವು ನೋಡ್ತಾ ಇದ್ದೀವಿ. ನಾವು ಇವ್ರಿಗೆ ಶಾದಿ ಮಾಡಲಿಕ್ಕೆ ಹುಡುಗಿ ಹುಡುಕ್ತಾ ಇದ್ದೀವಿ.
ಅಯ್ಯೋ ಹಾಳದಕ್ಕೆ ಕಣ್ಣೆದುರಿಗೆ ಇದೀನಿ, ನೀನೇ ಮಾಡ್ಕೋತೀನಂತ ಕೇಳ. ಅಯ್ಯೋ ದೇವ್ರೇ.
ನಮ್ಮದು ಅಚ್ಚಾಕೆ ಮನೆಗೆ ಹುಡುಗಿ ತಗೊಂಡ್ಬರ್ಬೇಕು ನಮ್ಮದು ಜಾತಿಯಲ್ಲಿ. ನಾವು ಹುಡುಕ್ತಾ ಇದ್ದೀವಿ ಚಲೋ ಹುಡುಗಿನ ನಾವು.
ಅಯ್ಯೋ, ನಾನು ನಿಮ್ಮ ಜಾತಿ ಏಕೆ? ಆದ್ರೆ ಏನು ಮಾಡಲಿ, ಹೇಳ್ಕೊಳಕ್ಕಿಲ್ಲ ನುಂಗಕ್ಕಿಲ್ಲ. ಅಯ್ಯೋ, ನಾನು ಎಂತ ನನ್ನ ಕಾಲಾಗ ನಾನು ಕಲ್ಲು ಹಾಕೊಂಡಂಗೆ ಆಗತ್ತೈತಲ್ಲ ಇಲ್ಲಿ. ಏನು ಮಾಡಲಿ ಏನು ಮಾಡಲಿ? ಅಯ್ಯೋ ದೇವ್ರೇ, ಇಲ್ಲ ಹಿಂಗೆ ಬಿಟ್ರಲ್ಲ, ಹೆಂಗಾರ ಮಾಡಿ ಅದನ್ನ ಬುಟ್ಟಿಗೆ ಹಾಕ್ಕೊಳ್ಬೇಕು, ಮಳ್ಳು ಮಾಡಿ ಮದುವೆ ಮಾಡ್ಕೊಳ್ಬೇಕು.
ಹಾಂ ಹಾಂ, ಚಲೋ ಆತು ಚಲೋ ಆತು. ಹಾಂ ಸರಿ, ನಾವು ಬರ್ತೀವಿ, ಒಂದು ಸ್ವಲ್ಪ ಕೆಲಸ ಐತಿ. ಹಾಂ, ಅವಾಗ ಅವಾಗೆ ಬಂದ್ಕೊಂತ ಹೋಗ್ಕೊಂತೀರಿ. ಅಯ್ಯ, ಇನ್ಮೇಲೆ ತಪ್ಸೋದಿಲ್ಲ, ಇನ್ಮೇಲೆ ದಿನ ಬರ್ತೀನಿ. ಹಾಂ, ಅಂದರೆ ಪಾಪ ನೀವು ಒಬ್ಬರೇ ಅಂತೀರಿ, ನಿಮ್ಮ ಮನೆಗೆ ಯಾರೂ ಇಲ್ಲ ಅಂತೀರಲ್ಲ, ಪಾಪ ನಿಮಗೆ ಬೋರ್ ಆಗತ್ತಲ್ಲ, ಅದಕ್ಕೆ ನಿಮ್ಗೆ ಏನಾದರೂ ಹೆಲ್ಪ್ ಮಾಡೋಕೆ, ನಿಮ್ಮ ಜೊತೆ ಮಾತಾಡೋಕೆ, ನಿಮಗೆ ಟೈಮ್ ಪಾಸ್ ಮಾಡೋಕ್ಕೆ ನಾನು ಒಂಚೂರು ನಿಮ್ಗೆ ಹೆಲ್ಪ್ ಮಾಡ್ತೀನಲ್ಲ, ಅದಕ್ಕೆ ನಿಮ್ಮ ಮನೆಗೆ ಇನ್ಮೇಲೆ ಪಾಪ ನಾನು ಬರ್ತೀನಿ ತಗೋರಿ, ನೀವೇನು ಚಿಂತೆ ಮಾಡಬೇಡ್ರಿ. ಓಹೋ, ಅಚ್ಚಾ ಅಚ್ಚಾ, ಜರೂರ್ ಅನ್ನ ಬೇಟಾ.
ಇಕ್ಕಿನ ಬುಟ್ಟಿಗೆ ಹಾಕ್ಕೊಂಡು ಆಮೇಲೆ ಮಗನ್ನೂ ಅಲ್ಲೇ ಇರ್ತೀನಲ್ಲ ಮನ್ಯಾಗ, ಅದನ್ನು ಬುಟ್ಟಿ ಹಾಕೊಳಕ್ ಬರುತ್ತ. ಇವ್ರ ಮನೆಗೆ ಇನ್ಮೇಲೆ ತಪ್ಪಿಸ್ಲಾರ್ದ ಇವ್ರ ಮನ್ಯಾಗ ಹೋಗಿರ್ಬೇಕಿನ್ನ.
ಹಾಂ, ಅಚ್ಚಾ ಅಚ್ಚಾ ಲಡ್ಕಿ. ಹಾಂ, ಚಲೋ ಇದ್ದಾಳೆ ಚಲೋ ಇದ್ದಾಳೆ.
ರಾಣಿ ಅಕ್ಕ ಬರ್ತೀವಿ. ಹುಡುಗನ ನೋಡಿದ್ವಿ, ಇಷ್ಟು ತನಕ ಕುಂತಿ ಹುಡುಗನ ಕುಟ್ಟಾಗ ಆಟ ಆಡಿದ್ವಿ, ನಿನ್ ಕುಟ್ಟ ಮಾತಾಡಿದ್ನಿ, ಭಾಳ ಖುಷಿ ಆತವ ಮನ್ಸಿಗೆ. ಭಾಳ ಅಂದ್ರೆ ಭಾಳ ಏನೋ ಒಂಥರ ಬೇಜಾರದಿಂತ್ರ ಇದ್ದೆ, ಮನ್ಯಾಗೆಲ್ಲ ಬ್ಯಾಸರ ಬಿಟ್ಟಿತ್ತು. ಇವಾಗ ಒಂಚೂರು ಮನಸ್ಸು ಹಗರಾತ್ ನೋಡಿ ನೀನು ನೋಡಿದ್ನಲ್ಲ. ಹೌದ್ವಾ ರಾಣಿ? ನನಗಂತೂ ನಿನ್ನ ಮುಖ ಯಾವಾಗ ನೋಡೇನ, ಹುಡುಗನ ಯಾವಾಗ ನೋಡೇನ ಅನ್ನಂಗಾಗಿತ್ತವ. ಹೋಗುತ್ತ ಜೀವ ಅನ್ನೋದು ಈಗೇನೋ ಒಟ್ಟು ಬಂದಂಗೆ ಆತ್ ನೋಡುವ. ಹೌದು, ನಾನು ಆ ಮನೆ ಬಗ್ಗೆ ಏನೂ ಕೇಳಲೇ ಇಲ್ಲ, ನನಗೆ ಅದ್ರ ಬಗ್ಗೆ ಕೇಳಕ್ಕೆ ಆಸಕ್ತಿನೇ ಇರಲಿಲ್ಲ. ಹಂಗಾಗಿ ನಾನು ನಿಮ್ಮ ಬಂದು ಏನೂ ಕೇಳಿಲ್ಲ. ಬಂದಾಗಿಂದ ನನಗೆ ಯಾಕೋ ನೀವಿಬ್ಬರು ಮುಖ ನೋಡಿದ್ರೆ ಒಂಥರ ಸಪ್ಗನ ಅದೀರಿ. ಅಮ್ಮ, ಯಾಕೆ ಏನಾರ ಆತ ಅಲ್ಲಿ? ಏನಾರ ಆತ ಅನ್ನೋದೇನವ ಆಗಕತ್ತೈತಿ ಮನ್ಯಾಗ. ಹೌದಮ್ಮ, ಯಾಕೆ ಏನಾತ್ರಿ? ಅದವ ನಿನಗ ಅದು ಯಾವಾಗಿನ್ನ ಕರ್ಕೊಂಬಂದಾನಲ್ಲ, ಯಾ ಹಡಬಿಟ್ಟಿ ನಿನ್ನ ಮನ್ಯಾಗ ಏನು ಮಾಡಬಾರ್ದೆಲ್ಲ ಮಾಡತ್ತಳವ, ಮನ್ಸಿ ಭಾಳ ತಪ್ಪಾತ. ಹೌದಾ, ಯಾಕೆ ಏನು ಮಾಡಿಲ್ಲ? ಅಕ್ಕ, ಆಕಿ ಭಾಳ ಅಂದ್ರೆ ಭಾಳ ಕೆಟ್ಟದಳ, ಹೆಂಗೆ ಮಾತಾಡ್ತಾಳ ಗೊತ್ತಾ? ಅಯ್ಯೋ, ಬಂದು 2-3 ದಿನದಾಗ ಎಲ್ಲರನ್ನ ಪತ್ರ ಬಿಟ್ಟು ನಡಗಂಗೆ ಮಾಡಿ ಅವಳು. ಏನು ಅವ್ರನ್ನೇನು ಅರ್ಧದ ಕುಡಿತಾಳೆ ಇನ್ನೊಂದು ಸ್ವಲ್ಪ ದಿವಸ ಅಂದ್ರೆ. ಯಪ್ಪ ಯಪ್ಪ, ಆಕೆ ನಮ್ಮ ಮನೆ ಮನ ಮರಿ ತುಳಿಸ್ತಾಳೆಲ್ಲ ಬಿಡು. ಇವ ನಿನ್ನೆ ನಡರಾತ್ರಿಗ ನಾನ್ ವೆಜ್ ಮಾಡ್ಕೊಂಡು ತಿಂದಳ. ನಮ್ಮ ಮನೇನ ಕೋಳಿನ ಕದ್ದು, ನಮ್ಮ ಮನೇನ ಕೋಳಿನ ಕತ್ತರಿಸ್ಕೊಂಡು ಅಡಿಗೆ ರಾತ್ರಿ ರಾತ್ರಿ ಮಾಡ್ಕೊಂಡು ತಿಂದವಳು. ಮತ್ತೆ ಮನುಷ್ಯಳದಳ ರಾಕ್ಷಸದಳ ಯವ್ವ. ಅದಕ್ಕೆ ಅಮ್ಮಗ ಭಾಳ ಬೇಸರ ಆಗೈತಿ, ಅದಕ್ಕೆ ಬೇಜಾರ್ನಾಗ ಅದಳ. ಹೌದಾ? ಥೂ, ಹೊಲ್ಸ ಅಂಥವೆಲ್ಲ ತಿಂತಾಳ ಯಪ್ಪ.
ಹ್ಞೂನವ, ನಮ್ಮ ಮನೆ ಏನು ನಮ್ಮ ಆಚಾರ ಏನು ನಮ್ದೆಲ್ಲ ಅಂತ ಅದನ್ಬಿಟ್ಟು ಹಿಂಗೆಲ್ಲ ಅಂದ್ರೆ ಮನೆ ಕೆಡಾಕತ್ತೈತವ, ಮನೆ ಕೆಡಾಕತ್ತೈತಿ. ಏನು ಮಾಡಲಿ ಹೇಳು? ನನಗೆ ಮಾಡಕ್ಕೆ ಏನಿಲ್ಲ, ನನ್ನ ಕೈಲಿ ಏನಾಗತ್ತೆ? ನನಗೆ ಯಾರು ಮರ್ಯಾದೆ ಕೊಡ್ತಾರ? ನನ್ನ ಮಾತು ಕೇಳ್ತಾರ? ಹಿರಿಯಕ್ಕೆ ಅಂತ ನಾನು ಯಾವತ್ತವರು ನನ್ನ ಲೆಕ್ಕಕ್ಕಿಡೋದಾರ ಹೇಳು? ನನ್ನ ಯಾವತ್ತೂ ಲೆಕ್ಕಕ್ಕಿಡೋದಿಲ್ಲ. ಹಂಗಾಗಿ ನಾನು ಮಾತಾಡಿದ್ರೆ ಬೆಲೆ ಇಲ್ಲ ಅಂತಂದು ಅನುಭವಿಸ್ರಿ ಅಂತೀನಿ, ಸುಮ್ಮನೆ ಕುಂತೀನಿ. ಅದಕ್ಕೆ ನಿನ್ನ ಅಂತಲ್ಲಿ ಬರ್ಬೇಕನ್ನಿಸ್ತು. ನಿಮ್ಮ ಮನೆ ನಿಮ್ಮಪ್ಪ ನಿಮ್ಮವ್ವ ನಮ್ಮನ್ನು ಒಳ ಬಿಟ್ಕೋತಾರ ಇಲ್ಲ ಅಂತ ಅನ್ಸಿತ್ತವ. ಒಂಚೂರು ಭಯ ಇತ್ತು. ಈಗ ಚೆಂದಾಗಿ ಮೊಮ್ಮಗನ ನೋಡಿ ಹೊಂಟಲ್ಲ, ಖುಷಿ ಆತ್ವ. ಈಗ ಒಟ್ಟು ಮೊಮ್ಮಗನ ಮಕ್ಕ ಅವಾಗ ಹೋಗಿ ನೋಡಕ್ಕೆ ಕೊಟ್ಟು ಬರಕ್ಕೆ ಐತಲ್ಲ ದಾರಿ, ಆತನ ಸಲುವಾಗ್ಯಾರ ಜೀವ ಗಟ್ಟಿಗೆ ಹಿಡ್ಕೊಂತೀನಿ ಆಟ. ಅಮ್ಮ, ನೀವೇನು ತಿಳ್ಕೊಬೇಡ್ರಿ. ನಿಮಗೆ ಯಾವಾಗ ನಿಮ್ಮ ಮೊಮ್ಮಗನ ನೋಡ್ಬೇಕನ್ಸತ್ತೆ ನೀವು ಬರೀ. ಕಮಲಿ ನೀನು ಬಾ, ನಿಮ್ಮ ಮನೆಯವರು ಬಾ, ನೀವು ಯಾವಾಗಾರ ಬರ್ರಿ. ನಾವು ಯಾವತ್ತೂ ಹಂಗೆ ಯಾರಿಗೂ ಹಂಗೆ ಮಾತಾಡೋರಲ್ಲ. ನಿಮ್ಗೆ ಯಾಕೆ ಮಾತಾಡೋಣಮ್ಮ ಹೋಗಿ ಹೋಗಿ? ನಿಮ್ದು ರಕ್ತ ಸಂಬಂಧ, ಅದನ್ನ ನಾನು ಯಾಕೆ ಬೇಡ ಅನ್ಲಿ? ಹಾಂ, ಬಂದು ನೋಡ್ಕೊಂಡು ಹೋಗ್ರಿ. ಸರಿ ಅಕ್ಕ, ಬಂದು ಭಾಳ ಹೊತ್ತಾತು. ಮತ್ತೆ ಮನ್ಯಾಗ ಯವ್ವ ಮತ್ತೆ ಇನ್ನೊಂದ್ಸಲ ಮತ್ತೆ ಕಳ್ಸೋದಿಲ್ಲ ಅಕ್ಕ, ಜಲ್ದಿ ಹೋಗ್ತೀವಿ. ಹಾಂ ಸರಿಯವ್ವ, ಹುಡುಗನ್ ಚಲೋ ನೋಡ್ಕೊ, ನೀನು ಆರಾಮಿರವ. ಮತ್ತು ಅದೇನೋ ಎಕ್ಸಾಮ್ ಬರೆಯಕತ್ತೀನಂತಿದ್ದಿ, ಏನೋ ಮಾಡ್ತಂತಿ. ಆಗ್ಲವ, ದೇವ್ರು ಒಳ್ಳೇದು ಮಾಡಲಿ. ಹಿಂಗಾಗಿ ನಿನ್ನ ಜೀವನದಾಗ ಒಂದೇನೋ ಒಂದು ಚಲೋದಾಗಲಿ. ಹಾಂ, ನನ್ನ ಆಶೀರ್ವಾದ ಯಾವಾಗಲೂ ನಿನಗಿರುತ್ತೋ ಮಗಳ, ಚಿಂತೆ ಮಾಡಬೇಡ. ಹುಡುಗ ನೀನು ಆರಾಮಿರ್ಯಾವ, ಬರ್ತಿ ತಗೋ. ಮತ್ತೆ ಮನ್ಯಾಗ ಹೋಗತ್ಲೆ ರಣ ರಣ ಅದು ಒಂಥರ ಕುರುಕ್ಷೇತ್ರನ ಮಾಡ್ಬಿಡ್ತಾರೆ, ಇಟ್ಟೊತ್ತೆಲ್ಲಿ ಹೋಗಿದ್ರಿ ಹಂಗೆ ಹಿಂಗೆ ಅಂತೇಳಿ. ಹಾಂ, ಬರ್ತೀವಿ ತಗೋಲ್ವಾ. ಅಮ್ಮ, ಅಪ್ಪಗ ಹೇಳಿನಿ, ಅಲ್ಲಿ ನಿಮ್ಮ ಊರು ಇದ್ರ ತನಕ ಗಾಡಿ ಮ್ಯಾಗ ಬಿಟ್ಟು ಬಾ ಅಂತೇಳಿ ಕಾರ್ ತೊಗೊಂಡು. ನಿಮ್ಮ ಊರು ಸನಿಯಕ್ಕೆ ಅದು ಇದು ಬರ್ತಲ್ಲ ರೋಡ್ ಒಳಗೆ ಹೋಗೋದು, ಅಲ್ಲಿ ಬಿಡ್ತಾರೆ. ಅಲ್ಲಿಂದ ಓಣ್ಯಾಗಲ್ಲ ನಡ್ಕೊಂತ ಹೋಗಿರಂತೆ. ಸುಮ್ಮನೆ ಬಸ್ಸು ಪಸ್ಸು ಯಾಕೆ ಸುಮ್ಮನೆ ಕಿರಿಕಿರಿ, ಆಪ್ ಬಿಡ್ತಾನೆ ನಡ್ರಿ. ಹೌದಾ? ಯಾವ ಪುಣ್ಯ ಬರ್ಲಿ ಬಿಡವ. ಮೊದ್ಲ ಕಣ್ ಕಾಣಲ್ಲ, ನಡ ಬ್ಯಾನಿ, ಕೈ ಕಾಲು ಬ್ಯಾನಿ, ಬಸ್ನಾಗ ಹತ್ತಕ ಇಳಿಯಕ ತ್ರಾಸ ಆಕತಿ. ಆದ್ರೆ ನೋಡ್ಬೇಕನ್ನ ಆಸೆ ಮನುಷ್ಯಾಗ ನೋಡು. ಹಂಗ ಬಂದೆ. ಚಲೋ ಆತ್ ಬಿಡು, ಬಿಡ್ತಾನ ಅಲ್ಲಿ ತನಕ ಆತ್ ಬಿಡ. ಹಾಂ, ಈಗೇನು ಮಾಡಕತ್ತಾಳ ಅಲ್ಲಿ? ಅಲ್ಲ, ಮನ್ಯಾಗಿರೋ ಬಿಟ್ಟು ಕಂಡರ್ ಮನೆ ಮುಂದೆ ನಿಂತ್ಕೊಂಡು ಏನು ಮಾಡಕತ್ತಾಳ ಈಕಿ? ಅಲ್ಲಿ ಬಗ್ಗಿ ಬಗ್ಗಿ ನೋಡ್ತಾಳ ಬಗ್ಗಕ್ಕ. ಹ್ಞೂ, ಹೋಗಿ ಹೇಳ್ತೀನಿ ತಡಿ. ಯವ್ವ ಯವ್ವ, ಜಲ್ದಿ ಬಾಬಿ. ಯವ್ವ, ಏನ್ಲೇ, ಎದಕ್ಕೆ ಕರ್ದಿ? ಅವ್ವ, ಇಲ್ಲಿ ನೋಡ್ ಬಾಬಿ, ಇಲ್ಲಿ ನೋಡ್ ಬಾ, ಇಲ್ಲಿ ಶ್ರೀಕಾಂತ ನಿಂತಿನ. ಮತ್ತೇನ್ ಮಾಡಿದ್ಲೆ? ಅಲ್ಲಿ ನೋಡ್ಬಿ, ಆ ಪಾತಿಮಾರ್ ಮನಿ ಅಂತಲ್ಲೋ ನಿಂತಾಳ, ಅಲ್ಲಿ ನೋಡು. ಹೌದಲ್ಲಲೇ, ಅಲ್ಯಾಕೋ ನಿಂತಾಳ ಈಕಿ? ಅಯ್ಯೋ ದೇವ್ರೇ, ಅಂದ್ರೆ ಈಕಿ ನಮ್ಮ ಮನ್ಯಾಗ ಕೋಳಿ ಪಳಿ ಮಾಡ್ಕೊಂಡ್ ತಿನ್ನಕ್ ಬಿಡಲ್ಲ ಅಂತ ಅನ್ನೋದಕ್ಕೆ ಅವ್ರ ಮನ್ಯಾಗ ಏನಾರ ಹೋಗಿ ಕೇಳಿ ಪಳಿ ಇಸ್ಕೊಂಡ್ ತಿನ್ನಕ್ಕಂದ್ರ ಹೋಗ್ಯಾಳನ ಮತ್ತೆ? ಯವ್ವ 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 ಯವ್ವ, ಹಿಂಗಾರ ಆದ್ರ ನಮ್ಮ ಮನಿ ಮಾನ ಮರತಿ ಆ ಒಂದು ಆ ಎರಡು ಆ ಮೂರು ಅಂತ ಹರಾಜು ಹಾಕಕತ್ತಾಳಲ್ಲ ಈಕಿ ಬೇಂಡ್ಲೆ. ಎಲ್ಲಿಂದ ಜೋಡಾತ ಯವ್ವ ಇದು ನಮಗ? ಬೇಯವ್ವ, ಬಂದ ತಕ್ಷಣ ಆಕಿ ಬೇಸ್ ತಗೋ. ಅಲ್ಲ ಅವ್ರ ಮನೆ ಕಡೆ ಹೋಗ್ಬೇಡ, ಅವ್ರಿಗೂ ನಮ್ಗೆ ಆಯ್ ಬರಂಗಿಲ್ಲ, ಮೊದ್ಲ ತುರುಕ್ರು. ಆಮೇಲೆ ಮತ್ತೆ ಅವ್ರು ಏನಾರ ನಮ್ಗೆ ಕಪ್ಪು ಕಡಿ ಅದು ಇದು ಅಂತಂದು ನಿನಗೆ ಕೊಟ್ಕಿಟ್ಟರು, ನೀ ತಿನ್ಗಿನ್ನಿ ಮತ್ತೆ ಓ ನೀನು ಕೇಳಿಗಿಳಿದಿ ಹೋಗ್ ಹೋಗ್ಬೇಡ, ಯಾಕೆ ಬೇಕು ಸುಮ್ಮನಿರ ಅಂತ ಹೇಳು. ಅಯ್ಯಯ್ಯ, ಆ ಬೆಂಗ್ಲಿ ನಮ್ಮ ಮಾತು ಕೇಳ್ತಾನ, ನಮ್ಮ ಮಾತಲ್ಲಿ ಕೇಳ್ತಾಳ ಆಕಿ ತಮಾಡಿದ್ದ ಆಕಿ ಏನ ಮಾಡ್ತಾ ಬಿಡ, ನಮ್ಮ ಮನೆ ಏನ ಗತಿ ಕಾಣಿಸ್ತಾ ಬಿಡ. ಹೋಗಿ ಹೋಗಿ ಈಕಿನ ಮನೆ ತುಂಬಿಸ್ಕೊಂಡ್ವಲ್ಲ ಯವ್ವ ನಾವು. ಏನ ನನ್ನ ಮಗ ಪ್ರೀತಿ ಮಾಡ್ಯಾನ, ಈಕಿನ ಬೇರೆ ಜಾತಿ ಪಾತಿ ಅಲ್ಲ, ನಮ್ಮ ಜಾತಿದು ಇರ್ಲಿ ಬಿಡು, ಮತ್ತೆ ಪ್ರೀತಿ ಮಾಡೋದಕ್ಕೆ ಮನೆ ಕರ್ಕೊಂಬಂದ್ವಿ ಅಂದ್ರೆ ಒಟ್ಟು ನಾವು ಹೇಳ್ದಂಗೆ ತಗ್ಗಿ ಬಗ್ಗಿ ಇರ್ತಾಳಂತ ನಾವು ಹಿಂಗೆ ಅನ್ಕೊಂಡ್ರೆ ಈಕಿ ನಮ್ಮನ ತಗ್ಗಿ ಬಗ್ಗಿ ನಡೆಯಂಗೆ ಮಾಡಕತ್ಲಲ್ಲ ಯವ್ವ ಈಕಿ.
दिल तो पागल है, दिल दीवाना है, दिल तो पागल है, दिल दीवाना है.
ಯವ್ವ, ಏನ್ ಬೇಕಿ ಅಲ್ಲಿಂದ ಬರೋ ಮುಂದೆ ಖುಷಿ ಖುಷಿ ಅಂತ ಆಡ್ಕೊಂತ ಬರಕತ್ತಾಳ. ಯವ್ವ, ಆಕೆ ಯಾಕೆ ಅಷ್ಟು ಖುಷಿ ಅದಾಳ ಅಂದ್ರೆ ನೋಡ್ಬೆ, ಎಲ್ಲೇ ತಿನ್ನಕ್ ಹೋಗ್ಯಾಳ, ಇಲ್ಲ ಇಸ್ಕೊಂಡ್ ಬರ್ತಾಳ ಏನು ಅವ್ರಿಗೆ ನಾ ಬರ್ತೀನಿ ತಿನ್ನಕ್ಕ ತಗೊಂಡ್ರ ಅಂತ ಹೇಳ. ಏನ್ ಕೇಳ್ಬೇಕಿನ? ಏ ನಿಲ್ಲಿ, ಎಲ್ಲಿ ಹೋಗಿದ್ದಿ ನೀನು? ನಾನೆಲ್ಲಿ ಹೋಗಿದ್ದೆ? ಇಲ್ಲೇ ಹಿತ್ತಲ್ದಾಗಿದ್ದೆ. ನಾವು ಅಲ್ಲೇ ಹಿತ್ತಲ್ದಾಗ ನಿಂತ್ಕೊಂಡಿದ್ವಿ, ನೀನು ಅಲ್ಲಿ ಇದ್ದಿಲ್ಲ. ಇದ್ದಿಲ್ಲ ಅಂದ್ರೆ ಅಲ್ಲೇ ಹಿತ್ತಲ್ದಾಗ ಹಾಸಿ ಮುಂದೆ ಕಡ್ಯಾಡ್ಕೊಂತ ಹೋದೆ. ಅಲ್ಲಿ ಎದ್ರ ಮನ್ಯಾಗ ಅವ್ರು ಯಾರಾದ್ರಲ್ಲ ಮುಸ್ಲಿಮ್ಸ್, ಅವ್ರನ್ನ ಒಂಚೂರು ಹಂಗ ಆರಾಮದ್ರಿ ಏನ್ರಿ ಆಂಟಿ ಅಂತ ಮಾತಾಡ್ಸಿದ್ನಿ. ಅಂದ್ರೆ ಏನ್ ತಪ್ಪೈತಿ? ಅದ ಅದ ಅವ್ರನ್ನ ಯಾಕೆ ಮಾತಾಡ್ಸಿದಿ ಅಂತ. ಯಾಕಂದ್ರ ಆಜು ಬಾಜು ಮನೆಯವ್ರ ಕುಟ್ಟಾಗ ಪರಿಚಯ ಮಾಡ್ಕೊಳ್ಳೋ ತಪ್ಪ, ಮಾತಾಡೋದು ತಪ್ಪ. ಈಗ ನಿಮ್ಮನ್ನ ಹೇಳಿ ಕೇಳಿ ಮಾತಾಡ್ಸ್ಬೇಕಾನೆ ಎಲ್ಲ ನಾನು? ಅಲ್ಲ, ನೀನು ಆಜು ಬಾಜು ಬೇರೆ ಯಾರನ್ನಾದ್ರೂ ಮಾತಾಡ್ಸ, ಅವ್ರನ್ನ ಯಾಕೆ ಮಾತಾಡ್ಸಕತ್ತಿ ಅಂತ. ಅಯ್ಯೋ, ನನಗೆ ಯಾರು ಇಷ್ಟ ಅವ್ರನ್ನ ಮಾತಾಡ್ಸ್ತೀನಿ. ಯಾಕೆ ನಿಮ್ಮನ್ನ ಕೇಳಿ ಇಂಥವ್ರನ್ನೇ ಮಾತಾಡ್ಸು ಇಂಥವ್ರನ್ನೇ ಮಾತಾಡ್ಸ್ಬೇಡ ಅಂತ ಹೇಳಿ ಕೇಳಿ ಮಾತಾಡ್ಸ್ಬೇಕನ್ನ ನಾನು? ನನಗೆ ಇಷ್ಟ ಆದವ್ರನ್ನ ನಾ ಮಾತಾಡ್ಸ್ತೀನಿ. ನಮಗೆ ಗೊತ್ತಾ? ನಮಗೆ ಗೊತ್ತು ನೀ ಅದಕ್ಕೆ ಅವ್ರ ಇಷ್ಟ ಅಂತ ಹೇಳಿ. ಏನಿಷ್ಟ? ಈ ಎದಕ್ಕೆ ಏನು ಮಾತಾಡಕತ್ತೀರಿ ನೀವು? ಅದೇ ನಿನ್ನೆ ರಾತ್ರಿ ತಿಂದಲ್ಲ ಆ ಶಗಣಿನ, ಮನೆ ನಮ್ಮ ಮನೆ ಮಾಡಕ್ ಬಿಡಂಗಿಲ್ಲ ಅಂತ ಗೊತ್ತಾಗಿತ್ತಲ್ಲ, ಅದಕ್ಕೆ ಅವ್ರನ್ನ ಪರಿಚಯ ಮಾಡ್ಕೊಂಡಂಗೆ ಮಾಡಿ ಅವ್ರ ಮನೆಗೆ ಹೋಗಿ ತಿಂದು ಬರಕ ಇಲ್ಲ ಮಾಡಿ ಕೊಡು ಅಂತೇಳಿ ಅದು ಇದು ಅಂತ ಏನಾರು ನೀವು ಏನಾರ ಉಳುಕು ಏನಾರ ಅಲ್ಲಿ ಅದಕ್ಕೆ ಅದಕ್ಕೆ ನೀವು ಹೊಲಸ ಮಟ್ಟಿ ಮಾಡೋಕ್ಕಾಗಿ ಅವ್ರ ಮನೆಗೆ ಹೋಗಿ ಮತ್ತೆ ನಮ್ಮ ಮನೆ ಮಾನಮ್ರೆ ತೆಗಿಬೇಡ ಅಂತೆಲ್ಲ ತಿನ್ನೋದಪ್ಪ ಅನ್ನೋದು ಏನು ಇಟ್ಕೊಳಕ್ ಹೋಗ್ಬೇಡ. ಮತ್ತೆ ಅವ್ರು ಹೋಗಿ ಊರ ಮನೆ ಮುಂದೆ ಎಲ್ಲರೂ ನೋಡು ಇಂಥ ಸೊಸಿ ಇವ್ರು ನಮ್ಮ ಮನೆ ಬಂದು ಇಂಥ ಮಾಡಿಸ್ಕೊಂಡು ಕೇಳಿ ಮಾಡಿಸ್ಕೊಂಡು ತಿಂತಾಳ, ಹಂಗೆಲ್ಲ ತಿಂದು ಇದು ಮಾಡ್ತಾಳ ಅಂತೇಳಿ ಮತ್ತೆ ಮಂದಿ ಮುಂದೆ ಊರ ಮಂದಿ ಮುಂದೆ ಆಡ್ಕೊಂಡು ನಗಂಗ ಆಗ್ಬಾರ್ದು. ನಮ್ದು ಈ ಮನ್ಯಾಗ ಐತಿ ಮರ್ಯಾದೆ ಮುಚ್ಕೊಂಡೈತಿ, ನಿನ್ನೆ ಮಾಡಿದ ಯಾರಿಗೂ ಗೊತ್ತಿಲ್ಲ ಊರಾಗ. ಮತ್ತೆ ನೀವು ಊರಾಗೆಲ್ಲ ಮರ್ಯಾದೆ ಏನು ಮಾಡ್ಬೇಡ, ಸುಮ್ಮನೆ ಮನೆ ಬಿದ್ದರು ಅವ್ರ ಮನೆಗೆ ಹೋಗಕ್ಕೆ ಹೋಗ್ಬೇಡ. ಓಹೋ, ಇವ್ರಿಗೆ ಅಂದ್ರೆ ಈ ವಿಚಾರದಾಗ ಆ ಮನೆಗೆ ಹೋಗ್ಬೇಡ ಅನ್ನಕತ್ತಾರ. ನಾನೆಲ್ಲೇ ಆ ಹುಡುಗನ್ ನೋಡಕತ್ತೀನಿ ಅಂತಂದು ಗೊತ್ತಾಗಿ ಅದಕ್ಕೆ ಬೇಡ ಅನ್ನಕತ್ತಾರ ನಾ ಅನ್ಕೊಂಡಿದ್ದೆ. ಅಯ್ಯೋ ಪೆದ್ದುಗಳೇ, ನಾನು ಹೋಗೋದೇ ಬೇರೆದಕ್ಕೆ, ನೀವು ಹೇಳೋದೇ ಬೇರೆದಕ್ಕೆ. ಓಹೋ ಹಂಗ ಅದ ನಿಮ್ಮ ತಲ್ಯಾಗ? ಇಲ್ಲ, ಮಾತು ಕೊಡ್ತೀನಿ ನಿಮ್ಗೆ, ಅವ್ರ ಮನ್ಯಾಗ ಇಂಥವೆಲ್ಲ ಕೇಳೋದು ಇಲ್ಲ, ಮಾಡಿಸ್ಕೊಂಡು ತಿನ್ನೋದು ಇಲ್ಲ, ಆತಾ? ಮಾತು ನಿನ್ನ ಮಾತು ನಮ್ಗೆ ಯಾಕೆ ನಂಬಕ ಇಲ್ಲ, ಆದ್ರೂ ನಂಬ್ತೀವಿ. ಹಂಗೇನಾರ ಆದ್ರ ಮತ್ತೆ ಬೇರೆನ ಮಾಡ್ಬೇಕಾಗತ್ತೆ. ಹ್ಞೂ ಆಯ್ತು ತಗೋರಿ. ಯವ್ವ, ಅಷ್ಟಕ್ಕೆ ಸುಮ್ಮ ಬಿಡಬಾರ್ದಾಯ್ತು, ಹೋಗಬೇಡ ಅಂತ ಕಂಡೀಷನ್ ಹಾಕಿ ಕಾಲಿಟ್ಟರೆ ಕಾಲ ಮುರಿದು ಅನ್ಬೇಕಾಯ್ತು ಬಿಡ್ಬೆ.